ಸಹಕಾರಿ ವತಿಯಿಂದ ನಾವು ಅಂಪಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಡೆದಂತಹ ಬಹುಕೋಟಿ ಹಗರಣದ ಬಗ್ಗೆ ಒಂದು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಸೊಸೈಟಿಯ ಆಡಳಿತ ಮಂಡಳಿ ಮತ್ತು ಅಲ್ಲಿನ ಕೆಲಸಗಾರರು ಸೇರಿ ಒಂದು ನಾಲ್ಕು ಕೋಟಿ ರೂಪಾಯಿ ಹಣವನ್ನು ಅಕ್ರಮವಾಗಿ ಬೇರೆ ಅಕೌಂಟಿಗೆ ವರ್ಗಾಯಿಸುವ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಅಕ್ರಮವನ್ನು ಎಸಗಿದ್ದಾರೆ ಹಾಗೂ ಮಹಾಸಭೆಯನ್ನು ನಡೆಸದೆ ಅದರ ಇಲೆಕ್ಷನ್ ಬೋರ್ಡ್ ತಯಾರಿಯಲ್ಲಿದ್ದಾರೆ ನಮ್ಮ ಈ ಬೇಡಿಕೆಯ ಸಂದರ್ಭದಲ್ಲಿ ನಮ್ಮ ಬೇಡಿಕೆಯನ್ನು ಕೇಳಿದರೆ ಸಿಕ್ಸ್ಟಿ ಫೋರ್ ಅಥವಾ ಸಿಕ್ಸ್ಟಿ ಫೈವ್ ಎಂಕ್ವೈರಿಯನ್ನು ಹಾಕಬೇಕು ತಪ್ಪಿಗೆಸ್ಥರಿಗೆ ಶಿಕ್ಷೆ ಆಗಬೇಕು ಹಾಗೂ ಮಹಾಸಭೆಯನ್ನು ನಡೆಸಬೇಕು ಅಲ್ಲಿನ ಆಡಿಟ್ ರಿಪೋರ್ಟನ್ನು ಮಹಾಸಭೆಯಲ್ಲಿ ಮಂಡಿಸಬೇಕು ಅಲ್ಲೂ ಸಹ ಕೆಲವೊಂದು ಕಾನೂನುಬಾಹಿರವಾಗಿ ಹಣಕಾಸನ್ನು ದುರುಪಯೋಗ ಮಾಡೋದ್ರ ಬಗ್ಗೆ ಮಾಹಿತಿ ಇದೆ ಅಂಥದನ್ನು ಬಯಲಿಗೆಬೇಕು ತಪ್ಪಿಗಸ್ತರಿಗೆ ಶಿಕ್ಷೆ ಆಗಬೇಕು ಸೊಸೈಟಿಯಲ್ಲಿ ಒಂದು ಉತ್ತಮ ವಾತಾವರಣವನ್ನು ಕಲ್ಪಿಸುವಂಥ ನಿಟ್ಟಿನಲ್ಲಿ ನಮ್ಮ ಸ್ವಾಭಿಮಾನಿ ಸಹಕಾರ ಹೋರಾಟ ನಡೆಸಿದಾಗೆ ಊರಿನವರ ಸಹ ಸಹಕಾರ ಇದೆ ಎಲ್ಲರದ ಸಹಕಾರವನ್ನು ಈ ಸಂದರ್ಭದಲ್ಲಿ ಯಾಚಿಸ್ಕೊಡುತ್ತಾ ಈ ಒಂದು ನಮ್ಮ ಪ್ರಮುಖ ಬೇಡಿಕೆ ಏನು ಕೇಳಿದರೆ ಈ ಒಂದು ದುರುಪಯೋಗದಲ್ಲಿ ಹಣ ದುರುಪಯೋಗದಲ್ಲಿ ಶಾಮೀಲಾಗಿರತಕ್ಕಂತಹ ಡೈರೆಕ್ಟರ್ಗಳನ್ನು ವಜಾ ಮಾಡಬೇಕು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು ಯಾವುದೇ ಒಂದು ಐದು ಹತ್ತು ವರ್ಷ ಚುನಾವಣೆಯಲ್ಲಿ ಅವರು ನಿಲ್ಲಬಾರ್ದು ಅವರನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕನ್ನುವಂಥ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಹಚ್ಚಿಕೊಡುತ್ತಾ ನಿಮ್ಮೆಲ್ಲರಿನ ಈ ಸಂದರ್ಭದಲ್ಲಿ ಹೊಂದಿಸಿಕೊಳ್ಳುತ್ತದೆ ಒಂದು ಸಹಕಾರ್ಯವನ್ನ ನಾನು ಮತ್ತು ನನ್ನ ಆತ್ಮೀಯ ಮಿತ್ರ ಉಮೇಶ್ ಶೆಟ್ಟಿ ಉಮೇಶ್ ಶೆಟ್ಟಿ ಮತ್ತು ಉದಯ್ ಶೆಟ್ಟಿ ಅವರ ಒಂದು ಮೂರ್ನಾಲ್ಕು ಜನ ಸೇರಿ ಮಾಡಿರುವಂತಹ ಇವತ್ತು ಸಾವಿರಾರು ಜನ ನೂರಾರು ಜನ ನಮಗೆ ಸಹಕಾರವನ್ನು ನೀಡಿದ್ದಾರೆ ಎಲ್ಲರ ಆಸೆ ಒಂದೇ ಸಹಕಾರಿ ಉಳಿಬೇಕು ಸಹಕಾರಿ ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ಗುರುತಿಸಿಕೊಳ್ಳುವಂತ ಒಂದೇ ಹೋರಾಟ ಯಾವುದೇ ಸ್ವಾರ್ಥ ಭಾವನೆ ಇಲ್ಲ ಚುನಾವಣೆ ಆಶಾ ಆಕಾಂಕ್ಷೆಗಳು ನಮಗಿಲ್ಲ ನಾವೆಲ್ಲರೂ ಉದ್ಯೋಗದಲ್ಲಿದ್ದೇವೆ ನನ್ನ ಉದ್ಯೋಗ ಇರುವ ತುಮಕೂರಿನಲ್ಲಿ ಊರಿನಲ್ಲಿ ಹಲವಾರು ಸಾಮಾಜಿಕ ಕೆಲಸವನ್ನು ಮಾಡಿಕೊಡುತ್ತಾ ಇದೊಂದು ಸಂಸ್ಥೆ ಹಾಳಾಗಬಾರದು ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟವಷ್ಟೇ ಮನವಿ ಕೊಟ್ಟಿದ್ರೆ ಸ್ಪಂದಿಸದೇ ಇದ್ರಿ ನೀವು ನಾವು ಇವಾಗಲೇ ಹೇಳಿದ್ದೀನಿ ಮನವಿಯನ್ನು ಕೊಟ್ಟಿದ್ದೇವೆ ಇವಾಗ ಎ ಆರ್ ಮತ್ತು ಡಿಆರ್ ಗೆ ಮಧ್ಯಾಹ್ನ ಹೋಗಿ ಮನವಿಯನ್ನು ಕೊಡ್ತಾ ಇದ್ದೇವೆ ಒಂದು ವೇಳೆ ಮನವಿಯನ್ನು ತಿರಸ್ಕರಿಸಿ ಇವತ್ತು ಎರಡು ಪಕ್ಷಗಳು ಒಟ್ಟಾಗಿ ಈ ಒಂದು ಹಗರಣವನ್ನು ಮುಚ್ಚಿ ಹಾಕಲಿಕ್ಕೆ ನೋಡಿದ್ರೆ ಖಂಡಿತವಾಗಿಯೂ ನಾವು ಇವರ ಮೇಲೆ ಪ್ರೈವೇಟ್ ಕ್ರಿಮಿನಲ್ ಕೇಸನ್ನು ಹೂಡ್ಲಿಕ್ಕೂ ಸಹ ಸಿದ್ಧರಾಗಿದ್ದೇವೆ ಸಹಕಾರಿ ವಂಚನೆ ಮತ್ತು ಸ್ವಾಭಿಮಾನಿ ಸಹಕಾರಿ ಮಾಡಿದಂತ ನಾವೆಲ್ಲ ಭಾಗವಹಿಸುವುದರ ಮೂಲಕ ಆ ಪ್ರತಿಭಟನೆಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಲ್ಲ ಎಲ್ಲ ಸಾರು ಎಲ್ಲ ಪಕ್ಷದವರು ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇಮಿತವಾಗುವಂಥ ಈ ಪ್ರತಿಭಟನೆ ಸೊಸೈಟಿ ಉಳಿಸಲಿಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಹಾಗೂ ಠೇವಣಿದಾರರಿಗೆ ಭದ್ರತೆ ಕೊಡಬೇಕಾದಂಥ ಅವಶ್ಯಕತೆ ಇದೆ ಅವರಿಗೆ ಭರವಸೆ ಮೂಡಿಸುವಂಥ ಅವಶ್ಯಕತೆ ಇದೆ ಆ ನೆಲೆಯಲ್ಲಿ ಈ ಸಂಸ್ಥೆಯಲ್ಲಿ ಏನೂ ಸಮಸ್ಯೆ ಆಗದ ರೀತಿಯಲ್ಲಿ ಠೇವಣಿದಾರರ ಹಿತ ಕಾಯ್ದುಕೊಂಡು ಇಲ್ಲಿಯ ಸದಸ್ಯರ ಹಿತಕ್ಕಾಗಿಗೋಸ್ಕರ ನಾವೆಲ್ಲರೂ ಅವರ ಬೆಂಬಲಕ್ಕೆ ನಿಂತು ಹೋರಾಟ ಮಾಡಲಿಕ್ಕೆ ನಾವು ಸಹಕಾರ ಕೊಡ್ತಾ ಅದೇ ರೀತಿಯಲ್ಲಿ ನಾಲ್ಕು ಜನ ನಿರ್ದೇಶಕರಾಗಿ ನಾವು ಈಗಾಗಲೇ ರಾಜ್ಯ ಕುಟ್ಟು ಸಂಸ್ಥೆಯನ್ನು ಬರ್ತಾ ಎರಡು ಸಾವಿರದ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಈ ನಾಲ್ಕು ಕೋಟಿ ಕಾರಣ ಬೆಳಕ ಮಾಡಿದ್ದಂಥದ್ದು ಆ ಸಂದರ್ಭದಲ್ಲಿ ನಾವು ಯಾರೂ ಕೂಡ ನಿರ್ದೇಶಕರಾಗಿಲ್ಲ ಬಟ್ ನಮ್ಮ ನಾಲ್ಕು ಜನ ನಿರ್ದೇಶಕರಿಗೆ ಯಾವುದೇ ಅಲ್ಲಿ ಬೆಲೆ ಇಲ್ಲ ನಾವು ಯಾವುದೇ ನಿರ್ಣಯವನ್ನು ಕೂಡ ನಾವು ಹೇಳಿದ್ದು ಬರೆಯುತ್ತಿಲ್ಲ ಅವರಿಗೆ ಬೇಕಾದ ಬೇಕಾದ ನಿರ್ಣಯವನ್ನು ಬರ್ಕೊಳ್ತಾರೆ ನಿರ್ಣಯವನ್ನು ತಿದ್ದುತ್ತಾರೆ ಅವ್ರಿಗೆ ಬೇಕಾದಾಗ ಮಾಡಿಕೊಳ್ತಾರೆ ಆ ಪಾಪಕ್ಕೆ ಆ ಹೊಣೆಗೆ ನಾವು ನಾಲ್ಕು ಜನ ಆಗಬಾರ್ದು ಎನ್ನುವಂಥ ದೃಷ್ಟಿಯಲ್ಲಿ ಮತ್ತು ಈ ಜನರಿಗೆ ಇದರ ಸಂಪೂರ್ಣವಾದ ಮಾಹಿತಿಯನ್ನು ಬೋರ್ಡಿನ ನಿರ್ದೇಶಕನಾಗಿ ಒಳಗಿದ್ದು ಹೋರಾಟ ಮಾಡಲಿಕ್ಕಾಗುವುದಿಲ್ಲ ಅಂತ ಗೊತ್ತಾದ ಮೇಲೆ ಬೋರ್ಡಿನ ಹೊರಗೆ ಬಂದು ಆಡಳಿತ ಮಂಡಳಿಯಿಂದ ಹೊರಗೆ ಬಂದು ಜಂಡರೊಟ್ಟಿಗೆ ಇಲ್ಲಿ ಆದಂಥ ಎಲ್ಲ ಹಣ ಅವ್ಯವಹಾರಕ್ಕೆ ನಾವು ಸಂಪೂರ್ಣವಾದ ಸಹಕಾರ ಕೊಡೋದ್ರ ಮೂಲಕ ಹೋರಾಟದ ಮುಂಚೂಣಿಗೆ ನಾವು ಬೆಂಬಲವಾಗಿ ನಿಲ್ತೇವೆ ಎನ್ನುವಂಥ ಭರವಸೆ ಮಾಡೋದಕ್ಕೋಸ್ಕರ ಈ ರಾಜ್ಯ ಕೊಟ್ಟು ಹೊರಬಂದಿದ್ದೇವೆ ಮತ್ತು ಯಾವುದೇ ರೀತಿಯ ಕಾನೂನು ಹೋರಾಟಕ್ಕೂ ಕೂಡ ನಾವು ತಯಾರಾಗಿದ್ದೇವೆ ಎಲ್ಲ ಕಾನೂನು ಹೋರಾಟವನ್ನು ಮುಂದುವರಿಸ್ತೇವೆ ಇಮಿಡಿಯೇಟ್ ಆಗಿ ನಾನು ಆಡಳಿತ ಮಂಡಳಿಯವರಿಗೆ ಕೇಳುವುದಿಷ್ಟೇ ನೀವು ಸಿಕ್ಸ್ಟಿ ಫೈವ್ ತನಿಖೆಗೆ ಆದೇಶ ಆಗಿದೆ ನೀವು ತನಿಖೆ ತಂದಂಥ ತಾತ್ಕಾಲಿಕ ಏನು ಸ್ಟೇ ಇದೆ ಹೈಕೋರ್ಟ್ ಸ್ಟೇ ಇದೆ ಅದು ಸಂಪೂರ್ಣ ತಪ್ಪು ಒಬ್ಬ ಆಡಳಿತ ಮಂಡಳಿಯವರಾಗಿ ಯಾವುದೇ ತನಿ ಹಣ ದುರುಪಯೋಗ ಆದಾಗ ಯಾರೂ ಕೂಡ ಸೇತರುವಂಥದ್ದಿಲ್ಲ ಇದಕ್ಕೆ ತನಿಖೆ ಆಗಬೇಕು ತನಿಖೆಯಲ್ಲಿ ಯಾರು ತಪ್ಪಿದಷ್ಟು ಇತ್ತು ಅವ್ರ ಮೇಲೆ ಕ್ರಮ ಆಗಬೇಕು ಆ ನೆಲೆಯಲ್ಲಿ ಆಡಳಿತ ಮಂಡಳಿ ಕೆಲಸ ಮಾಡಬೇಕೇ ವಿನ ಅವರ ರಕ್ಷಣೆಗೆ ಆಡಳಿತ ಮಂಡಳಿ ನಿಲ್ಲುವುದಲ್ಲ ಇದು ಸಂಪೂರ್ಣವಾಗಿ ಆಡಳಿತ ಮಂಡಳಿ ಅವರ ರಕ್ಷಣೆಗೆ ನಿಂತಿದೆ ಅವರು ಸಹ ಶಾಮೀಲಾಗಿದ್ದಾರೆ ಆದ್ದರಿಂದ ಈ ಸಂಸ್ಥೆಯಲ್ಲಿರುವಂಥ ಎಲ್ಲ ದೈರನ್ನು ಹಾಗೂ ಸಂಸ್ಥೆಯಲ್ಲಿರುವಂಥ ಆಡಳಿತಗಳನ್ನು ವಜಾ ಮಾಡಬೇಕಂತ ಆಗ್ರಹ ಮಾಡ್ತಾ ನಾನು ಉಮೇಶ್ ಬಿಶಾಂಕರ್ ವಕೀಲರು ಕುಲಾಪುರ ನಮ್ಮ ಅಂಪಾರು ವ್ಯವಸಾಯಿಕ ಸಹಕಾರಿ ಸಂಘ ಐವತ್ತೆಂಟು ಕೋಟಿ ರೂಪಾಯಿಗಳ ವ್ಯವಹಾರಗಳನ್ನು ಇದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಣಕಾಸು ಸಂಸ್ಥೆಯಲ್ಲಿ ಹಣದ ದುರುಪಯೋಗ ಆಗಿದೆ ಮತ್ತು ಆಡಳಿತ ವೈಫಲ್ಯ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ನಮಗೆ ಔಟ್ ಬಂತು ಆಗ ಮಹಾಸಭೆಯಲ್ಲಿ ಸತತವಾಗಿ ಮೂರು ವರ್ಷಗಳಿಂದ ನಾವು ಪ್ರಶ್ನೆಗಳನ್ನು ಮಾಡಿದ್ವಿ ನಾನು ಮತ್ತು ನಮ್ಮವರೀಗ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವರು ಯಾರು ಕೂಡ ನಮ್ಮ ಹಣಕಾಸು ಸಂಸ್ಥೆಯ ವಿರುದ್ಧವಲ್ಲ ಮತ್ತು ಯಾವುದೇ ರಾಜಕೀಯ ಪಕ್ಷದಲ್ಲಿಯೂ ಕೂಡ ಗುರುತಿಸಿಕೊಂಡಿಲ್ಲ ಇವತ್ತೇನು ಪ್ರತಿಭಟನೆ ಆಗಿದೆ ಇದು ಕೂಡ ರಾಜಕೀಯೇತರವಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ ನಾವು ಪ್ರತಿಭಟನೆ ಮಾಡಿದ ಉದ್ದೇಶ ಏನಂತೇಳಿದರೆ ಇಲ್ಲಿ ಮೂರು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ಹಣದ ದುರುಪಯೋಗ ಆಗಿದೆ ಜೊತೆಗೆ ಆಡಳಿತ ಮಂಡಳಿ ನಿಯಮ ಮೀರಿ ಭಾಳಷ್ಟು ಕೋಟಿ ರೂಪಾಯಿಗಳ ಸಾಲಗಳನ್ನು ಕೊಟ್ಟಿದೆ ಈಗ ಆ ಸಾಲ ವಸೂಲಾತಿಯು ಕೂಡ ಕಷ್ಟ ಸಾಧ್ಯ ಆಗಿದೆ ಮತ್ತು ಯಾರು ಮೂರು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿಗಳ ಅವ್ಯವಹಾರವನ್ನು ಮಾಡಿದ್ದಾರೆ ಹಣದ ದುರುಪಯೋಗ ಮಾಡಿದ್ದಾರೆ ಅವರಿಗೆ ಅವರ ವಿರುದ್ಧ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಪ್ರತಿಭಟನೆಯಲ್ಲಿ ಇರ್ತಕ್ಕಂಥ ಮುಖ್ಯ ವಿಚಾರ ಆಡಳಿತ ಮಂಡಳಿ ಇಲಾಖೆಯಿಂದ ತನಿಖೆಗೆ ಆದೇಶ ಆದಾಗ ಆಡಳಿತ ಮಂಡಳಿಯವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದಾರೆ ಅದರ ಹಿಂದೆ ನಾವು ಯೋಚನೆ ಮಾಡಬೇಕು ಯಾರು ಹಣದ ದುರುಪಯೋಗವನ್ನು ಮಾಡಿದ್ದಾರೆ ಆರೋಪ ಇದೆ ಅವರು ನ್ಯಾಯಾಲಯದ ಮೊರೆ ಹೋಗಿಲ್ಲ ಈ ಆಡಳಿತ ಮಂಡಳಿ ನ್ಯಾಯಾಲಯದ ಮೊರೆ ಯಾಕೆ ಹೋಗಿದೆ ಅಂತಕ್ಕಂಥದ್ದು ನಮಗೆ ಉದ್ಭವವಾದಂಥ ಪ್ರಶ್ನೆ ಆ ಕಾರಣಕ್ಕಾಗಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ ಸ್ವಾಭಿಮಾನಿ ಸಹಕಾರಿಗಳಿಗೆ ಈ ಭಾಗದ ಎಲ್ಲ ಸದಸ್ಯರು ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ ನಮ್ಮ ಉದ್ದೇಶ ಈ ಸಂಘ ಮುಳುಗಡೆ ಆಗಬಾರ್ದು ಒಂದಷ್ಟು ಜನರಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ಇರಬೇಕು ಮತ್ತು ಸಂಘದ ಆಸ್ತಿ ಎಲ್ಲಿಯೂ ಕೂಡ ದುರುಪಯೋಗ ಆಗಬಾರ್ದು ಹಾಳಾಗಬಾರ್ದು ಕೋಲಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಆಶಯ ಒಂದು ಸಹಕಾರಿ ಸಂಸ್ಥೆ ಎನ್ನುವಂಥದ್ದು ಯಾರೊಬ್ಬರು ನಿರ್ದೇಶಕರು ಯಾರೊಬ್ಬರು ಅಧ್ಯಕ್ಷರ ಕೈಯಲ್ಲಿರೋದಿಲ್ಲ ಅಂತ ನಾವು ಮಹಾಸಭೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದರ ಮಹಾಸಭೆಯಲ್ಲಿ ಸಾರ್ವಜನಿಕವಾಗಿ ನಡೆದಂಥ ಮಹಾಸಭೆಯಲ್ಲಿ ಏನು ನಾವು ಸದಸ್ಯರಿದ್ದೇವೆ ನಾವು ಈ ಸಂಘದ ಏನಿದ್ದೇವೆ ನಾವೆಲ್ಲ ಸರ್ವಾನುಮತದ ನಿರ್ಣಯ ಮಾಡಿದ್ದೇವೆ ಈ ಈ ಅವ್ಯವಹಾರ ಅಂತ ಏನಿದೆ ಈ ಅವ್ಯವಹಾರವನ್ನು ಸಿಕ್ಸ್ಟಿ ಫೋರ್ ಅಥವಾ ಸಿಕ್ಸ್ಟಿ ಫೈವ್ ಅಥವಾ ಸಿಕ್ಸ್ಟಿ ಫೋರ್ ತನಿಖೆ ಆಗಬೇಕು ತನಿಖೆ ಆದ ನಂತರ ಯಾರು ತಪ್ಪಿತಸ್ಥಿದವರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ನಾವು ನಿರ್ಣಯ ಮಾಡಿರ್ತೇವೆ ಆ ನಿರ್ಣಯ ಪ್ರಕಾರ ಈ ಬಾಡಿಯಲ್ಲಿ ನಿರ್ಣಯ ಆಗಬೇಕಿತ್ತು ಈ ತನಿಖೆಗೆ ಮುಂದುವರಿಸಿ ನಿರ್ಣಯ ಮಾಡಬೇಕಿತ್ತು ಅವರು ಅದನ್ನು ಮಾಡದೆ ಈ ತನಿಖೆಗೆ ಇವರು ಸ್ಟೇ ತಗೊಂಡು ಬಂದು ಈ ಅವ್ಯವಹಾರದಲ್ಲಿ ತೊಡಗಿರೋರನ್ನು ಮುಚ್ಚಿಡಬೇಕು ಅನ್ನೋಂಥ ಒಂದು ಷಡ್ಯಂತ್ರ ಇಲ್ಲಿ ನಡೀತಾ ಇದೆ ದಯವಿಟ್ಟು ನಾವು ಸದಸ್ಯರೇನಿದ್ದೇವೆ ಉತ್ತಾಯ ಇಷ್ಟೇ ದಯವಿಟ್ಟು ಇದರ ಸಿಕ್ಸ್ಟಿ ಫೋರ್ ತನಿಖೆಯಲ್ಲಿ ಆಗಲೇಬೇಕು ಅಥವಾ ಸಿಕ್ಸ್ಟಿ ಫೈವ್ ತನಿಖೆ ಆಗಲೇಬೇಕು ಇದಕ್ಕೆ ನ್ಯಾಯಮತ ತೀರ್ಮಾನ ಬೇಕು ಏನು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಟನ್ನು ಈ ವರ್ಷ ಇಷ್ಟು ವರ್ಷದಿಂದ ಕೊಡ್ತಾ ಬರ್ತಾ ಇದ್ದಾರೆ ಆ ಡಿವಿಡೆಂಟನ್ನು ಮುಂದುವರಿಸ್ಕೊಂಡು ನಮ್ಮಂಥ ಮಧ್ಯಮ ವರ್ಗ ಮತ್ತು ಬಡವರಂತೇನಿದ್ದೇವೆ ನಮಗೆ ನ್ಯಾಯಯುತವಾದಂಥ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಹೋರಾಟ ಆಗಿರುತ್ತೆ ಯಾಕಂದರೆ ಇಲ್ಲಿ ಜನರಿಗೆ ಸೊಸೆ ಅನುಕೂಲ ಆಗಬೇಕು ಅದರಿಂದ ಅದು ಮುಳುಸಿ ಹಾಕಿದ್ರೆ ನಾವು ಬಿಡುವುದಿಲ್ಲ ಆದ್ದರಿಂದ ಬಿ ಜೆ ಪಿ ಅಲ್ಲಿ ಕಾಂಗ್ರೆಸ್ಸಲ್ಲಿ ಯಾರು ಕಪ್ ಮಾಡ್ತಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಡ ಕೆಸ್ ತನಿಖ್ಲೆ ಆಗಬೇಕು ಅದಕ್ಕೂ ನಾವೇನು ಮತ್ತೆ ಕಾಂಗ್ರೆಸು ಬಿ ಜೆ ಪಿ ಅಂದ್ರೆ ನಮ್ದು ಏನು ಕೊಚ್ಚೆ ಪಾತ್ರ ಇಲ್ಲ ಸೊಸೈಟಿ ಸಾರ್ವಜನಿಕೇ ಬೇಕಾದ್ರೆ ಅದಕ್ಕೆ ಕೇಸ ಇದು ಆಗಲೇಬೇಕು ಸಮಸ್ಯೆ ಸುರಾಮ್ ಚೇಟಿ ಹಂಪಾರು ಸಹಕಾರಿ ಸಂಸ್ಥೆಯಲ್ಲಿ ನೀಡುವ ಹಣಕಾಸು ವ್ಯವಹಾರದ ತನಿಖೆಯನ್ನು ಸಹಕಾರಿ ಆಕ್ಟ್ ಸಿಕ್ಸ್ಟಿ ಫೈವ್ ತೋ ಸಿಕ್ಸ್ಟಿ ಫೈವ್ ಆ್ಯಕ್ಟ್ ಮೂಲಕ ಕೂಡಲೇ ತನಿಖೆ ನಡೆಸಬೇಕು ನೋಡಿ ಹೆಸರು ಮಾಡಿದ್ದಾರೆ ನಾವಿನ್ನಿ ಅಪ್ಬಿಟರ್ ಬಿಸಿಲಲ್ಲಿ ಇದ್ದೀವಿ ಅರಿವರೊಂದು ಒಂಬತ್ತು ಎರಡು ತಾರದಂದು ಅಂಬಾರು ವ್ಯವಸಾಯ ಸೇವಾ ಸಂಘ ಧನ್ಯವಾದ ಈ ಒಂದು ಸಹಕಾರಿ ಏನ ಉಳಿಸ್ಕೊಳ್ಳಿಕ್ಕೆ ನಮ್ಮೊಂದಿಗೆ ಸಹಕರಿಸಿದ್ರಿ ನಾವು ಇವತ್ತು ಯಾರಿಗೂ ಟೀಚರ್ ಮತ್ತೆ ಇಲ್ಲಿ ಯಾರು ಹಣದ ದುರುಪಯೋಗ ಮಾಡಿದ್ದಾರೆ ಅವರ ವಿರುದ್ಧ ಅವರು ಅವರು ನಾವು ಹೋಗಿದ್ದಲ್ಲ ಇಲಾಖೆಯವರು ಹಾಗಾಗಿ ಯಾರ ಮೇಲೆ ತನಿಖೆಗೆ ಹೋಗಿದ್ದಾರೆ ವೆಕೆಟ್ ಮಾಡಬೇಕು ಮತ್ತೆ ಹಣಕಾಸು ಸಂಸ್ಥೆ ಉಳಿಸುವಲ್ಲಿ ನಮ್ಮ ಸಪೋರ್ಟ್ ಇದೆ ನಿಮ್ಮದು ಆಡಳಿತ ದುರುಪಯೋಗ ಹಣದ ವ್ಯವಹಾರಕ್ಕೆ ನಮ್ಮ ವಿರೋಧ ಇದೆ ಸಂಘದ ಪರವಾಗಿ ನಾವಿದ್ದೇವೆ ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತೀವಿ ದಿನ ಇಡದಕ್ಕೆ ಇಡಬೇಕಾದ್ರೆ ಮೊದಲು ನೋಟಿಸ್ ಕೊಡಬೇಕು ಡಿಫಾಲ್ಟ್ ನೋಟಿಸ್ ಕೊಡಬೇಕು ಡಿಫಾಲ್ಟ್ ನೋಟಿಸ್ ಆದಮೇಲೆ ಅವರು ಇಂಥ ದಿನ ಅಂತ ಹೇಳ್ಬೇಕು ಮತ್ತು ಒಂದು ತಿಂಗಳು ಹೋಗ್ತದೆ ಆವಾಗ ನಮ್ಮ ಪಿರಿಯಡ್ ಮುಗೀತದೆ ಆದ್ರಿಂದ ನಮ್ಮ ಮಹಾಸಭೆಯನ್ನು ನಮ್ಮ ಪಿರಿಯಡ್ ನಂತರ ನಾವು ಮಾಡ್ಕೊಳ್ಬೋದು ನೀವು ಯಾರೇ ಬೇಕಾದ್ರು ಬರ್ಲಿಬೋದು ಅವ್ರು ಮಾಡಲಿ ಅಂತ ನನ್ನ ಅಭಿಪ್ರಾಯದಿಂದ ನಾನ್ ಅಷ್ಟೇ ಮತ್ತೆ ಈಗ ಇಲೆಕ್ಷನ್ ಡಿಕ್ಲೇರ್ ಆದ್ರಿಂದ ಮಹಾಸಭೆ ಮಾಡುವಂತ ತುಂಬಾ ಕೆಲಸ ಇದೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ ಇಲೆಕ್ಷನ್ ಡಿಕ್ಲೇರ್ ಆದ ನಂತರ ಆಟೋಮೆಟಿಕಲಿ ಯಾವ ಬೋರ್ಡ್ ಬಂತು ಆವಾಗ ನಾವು ಮಹಾಸಭೆ ಮಾಡ್ಬೋದು ಈಗ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಹಣದ ದುರುಪಯೋಗ ಆಗಿದೆ ಅದರ ತನಿಖೆ ಆಗಿದೆ ನಮ್ಗೆ ಈಗ ಇಲೆಕ್ಷನ್ ಬೇಡ ಒಂದು ಸ್ವಲ್ಪ ಟೈಮಿಗೆ ಇಲೆಕ್ಷನ್ ಮುಂದೂಡಿ ಅಂತೇಳಿ ಹೇಳಿ ನೀವು ಇವತ್ತೀಗ ನಿರ್ಣಯ ಮಾಡ್ಬೋದಲ್ಲ ಇವತ್ತೀಗ ಮೀಟಿಂಗ್ ಇದೆ

ಬೋರ್ಡ್ ಇದೆ 8 ಕೋಟಿ ಒತ್ತಲ ಸಂಸ್ಥೆ ಒಳ್ಳೆ ರೀತಿ ನಡೆಯಬೇಕು ಯಾರು ইলেকಷನ್ ತಪ್ಪು ಮಾಡಿದ್ದಾರೆ ಅವ್ರಿಗೆ ಅವ್ರ ವಿರುದ್ಧ ತನಿಖೆ ಆಗಬೇಕು ಇಲ್ಲಿ ನೋಡಿ ಇನ್ನೊಂದು ಸ್ಪಷ್ಟತೆ ಇದೆ ಇನ್ನೊಂದು ಸ್ಪಷ್ಟತೆ ಇದೆ ಇದ್ದ ಮುಂದೆ ಯಾಬೇಕಾದರೂ ಒಳ್ಳೆ ಮಾಡ್ಕೊಂಡು ಹೋಗಿನಿ ತೊಂದ್ರೆ ಇಲ್ಲ ಈಗ ಅದಕ್ಕೆ ಇಲೆಕ್ಷನ್ ಖಂಡಿತ ಅವರಿಗೆ ಬೇಕಾ ಸದಸ್ಯರಿಗೆ ಇಲೆಕ್ಷನ್ ಮಾಡ್ಕೊಂಡು ಖರ್ಚು ಮಾಡುವುದಕ್ಕಿಂತ ಈಗ ಆಗಿದ್ದನ್ನ ಸರಿಯಾಗಿ ತನಿಖೆ ಮಾಡಿ ಎಲ್ಲರಿಗೂ ರೀತಿಯಲ್ಲಿ ಕೊಡಿ ಸಾಕು ರಾಜ ಮಾಡ್ಕೊಂಡೆ ಅಲ್ಲಾದ ರಾಜೀ ರಾಜ ಮಾಡ್ಕೊಂಡೆ ಆಗಲ್ಲ